ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಜಿಲ್ಲಾ ಕಾರಾಗೃಹ ಅಂದರೆ ಜಿಲ್ಲಾ ಜೈಲ್ ಇಲ್ಲಿ ಜಾಮರ್ ಅಳವಡಿಕೆಯ ನಂತರ ಜನರಿಗೆ ಆಗುವಂಥ ಸಮಸ್ಯೆ ಬಗ್ಗೆ ನಾನು ಈಗಾಗಲೇ ಈ ರಾಜ್ಯದ ಜೈಲು ವಿಭಾಗದ ಉನ್ನತ ಅಧಿಕಾರಿಗಳ ಗಮನ ಫೋನ್ ಮುಖಾಂತರ ನಾನು ಗಮನವನ್ನು ತಂದಿದ್ದೇನೆ ತದನಂತರ ಜಿಲ್ಲಾಧಿಕಾರಿಗಳು ಪೊಲೀಸ್ ಇಲಾಖೆ ಮತ್ತು ಜೈಲ್ ಸುಪರ್ಡೆಂಟ್ಗಳು ಕೂಡ ಗಮನವನ್ನು ತಂದಿದ್ದೇನೆ ತದನಂತರ ನಾನು ಭಾರತೀಯ ಜನತಾ ಪಾರ್ಟಿ ಒಂದು ನಿಯೋಗ ಹೋಗಿ ನನ್ನ ನೇತೃತ್ವದಲ್ಲಿ ಜೈಲ್ ಸುಪರ್ಡೆಂಟ್ಗಳಿಗೆ ಒಂದು ಮನವಿಯನ್ನು ಲಿಖಿತವಾದ ಮನವಿಯನ್ನು ಕೂಡ ಕೊಟ್ಟಿದ್ದೇನೆ ಆದರೆ ನನ್ನದೊಂದು ಪ್ರಶ್ನೆ ಇದೆ ಜೈಲಿಗೆ ಜಾಮರ ಅವಶ್ಯಕತೆ ಯಾಕೆ ಬೀಳುತ್ತೆ ಜೈಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದರೆ ಜಾಮರ್ನ ಅವಶ್ಯಕತೆ ಬೀಳೋದೇ ಇಲ್ಲ ಆ ಜೈಲಿನಲ್ಲಿರುವಂಥ ಒಳಗಡೆ ಇರುವಂಥ ಕೈದಿಗಳು ಮೊಬೈಲನ್ನು ಯಾಕೋ ಹೇಗೆ ಉಪಯೋಗಿಸ್ತಾರೆ ಅವರ ಕೈಯಲ್ಲಿ ಹೋಗಿ ಮೊಬೈಲ್ ಕೊಡುವವರು ಯಾರು ಅಧಿಕಾರಿಗಳ ಸಹಕಾರವಿಲ್ಲದೆ ಆ ಕೈದಿಗಳ ಕೈಯಲ್ಲಿ ಮೊಬೈಲ್ ಹೋಗಿ ಮುಟ್ಟುವುದು ಹೇಗೆ ಅಂತೇಳುವಂಥ ಪ್ರಶ್ನೆ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಜೈಲಲ್ಲಿ ಕೂತ್ಕೊಳ್ಳುವಂಥ ಕೈದಿಗೆ ಕೂಡ ಒಂದು ರೀತಿಯ ಧೈರ್ಯ ಬರುತ್ತೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಈ ರೀತಿಯ ಕ್ರಿಮಿನಲ್ಸ್ಗಳಿಗೆ ತಪ್ಪು ಮಾಡಲಿಕ್ಕೆ ಒಂದು ಆ ಧೈರ್ಯ ಇವತ್ತು ಜೈಲಿನ ಒಳಗಡೆ ಗಾಂಜಾ ಅಫೀಮು ಡ್ರಗ್ಸ್ ಅದನ್ನು ಉಪಯೋಗಿಸುವುದು ಮಾತ್ರವಲ್ಲದೆ ಅದರೊಟ್ಟಿಗೆ ಹತ್ತು ಹಲವು ಅಹಿತಕರಗಳ ಘಟನೆಗಳು ಆಗ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ ಇದಕ್ಕೆಲ್ಲ ಕುಮ್ಮುಕ್ಕು ಮತ್ತು ಧೈರ್ಯ ಜೈಲಿನ ಒಳಗಡೆ ಇರುವಂಥ ವ್ಯಕ್ತಿಗಳು ಯಾರಿಂದ ಬರ್ತದೆ ಅಂತ ಹೇಳಿದ್ರೆ ಆಡಳಿತದ ಪಕ್ಷದ ಕಾಂಗ್ರೆಸ್ನ ಕಾರ್ಯವೈಖರಿ ಅವರು ನಡೆಸಿದಂಥ ಆಡಳಿತದ ರೀತಿ ಬಹಳ ದೊಡ್ಡ ರೀತಿಯಲ್ಲಿ ಘನಘೋರ ತಪ್ಪನ್ನು ಮಾಡಿದಂಥ ವ್ಯಕ್ತಿಗಳ ಕೇಸನ್ನು ಅವರು ಹಿಂಪಡ್ಕೊಳ್ತಾರೆ ಅದು ಎಸ್ ಡಿ ಪಿ ಐ ಇರಬಹುದು ಅಥವಾ ಇನ್ನಿತರ ಈ ರೀತಿಯ ಬಹಳ ದೊಡ್ಡ ರೀತಿಯ ಅಪರಾಧ ಜಗತ್ತಿಗೆ ಬಹಳ ದೊಡ್ಡ ರೀತಿಯ ತಪ್ಪನ್ನು ಎಸಗುವಂಥ ವ್ಯಕ್ತಿಗಳ ಕೇಸನ್ನು ಹಿಂಪಡ್ಕೊಂಡ್ರೆ ಅವರಿಗೆ ಈ ರೀತಿ ಮಾಡುವಂಥ ಧೈರ್ಯ ಬರುತ್ತೆ ಜೈಲಿಗೆ ಅಕ್ಕಪಕ್ಕ ಇರುವಂಥ ವ್ಯಕ್ತಿಗಳು ಸರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಿದರೆ ಜೈಲಿನ ಅಧಿಕಾರಿಗಳು ಜೈಲಿಗೆ ಜಾಮಾನ ಅವಶ್ಯಕತೆ ಇರುವುದಿಲ್ಲ ಹಾಗಾಗಿ ಅಧಿಕಾರಿಗಳನ್ನು ಸರಿಯಾಗಿ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ ಆಡಳಿತದ ನೇತೃತ್ವದ ಮಂತ್ರಿಗಳಿರ್ಬೋದು ಆಡಳಿತದ ವ್ಯವಸ್ಥೆ ಜೈಲಿನ ಅಧಿಕಾರಿಗಳಿಗೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತೇಳುವಂಥ ರೀತಿಯ ಒಂದು ವ್ಯವಸ್ಥೆ ಬಿಂಬ ಜನರ ಮನಸ್ಸಿನಲ್ಲಿ ಬರ್ತಾ ಇದೆ